ಹಾಯ್ ನನ್ನ ಫ್ಯಾಮಿಲಿ ಮೆಂಬರ್ಸ್, ಏನಾಯಿತು ಹೇಗಾಯಿತು ಅಂತ ತುಂಬಾ ಕಮೆಂಟ್ಸ್ ಕೇಳಿದ್ದೀರ. ನಿಮ್ಮ ಕಮೆಂಟ್ಸ್ಗೆ ರೆಸ್ಪೆಕ್ಟ್ ಕೊಡಬೇಕಾಗಿರೋಂಥ ಜವಾಬ್ದಾರಿ ನಂದು. ಹಾಗಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಅವ್ರು ಏನಾಗಿ ಡೆತ್ ಆದರು ಅಂತ ಡೀಟೇಲಾಗಿ ತಿಳಿಸ್ತೀನಿ. ಆದರೆ ಅವ್ರ ವಾಯ್ಸ್ ಎಲ್ಲೆಲ್ಲಿದೆ ಅಲ್ಲಿ ನಾನು ವಾಯ್ಸ್ ಓವರ್ ಕೊಟ್ಟಿಲ್ಲ, ವಿಡಿಯೋನ ಹಾಕಿದ್ದೀನಿ. ಯಾಕೆಂದರೆ ಅವರ ಧ್ವನಿನ ಮಿಸ್ ಮಾಡ್ಕೊಳ್ಬಾರ್ದು ಕೊನೆಯ ಕ್ಷಣದ ವಿಡಿಯೋ ಅಂತ ತಿಳಿಸ್ತಾ ಹೋಗ್ತೀನಿ. ನಿಧಾನವಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.
ఎక్కడ ఉండారు వాళ్ళు?
ఇదా
అక్కడ అమ్మాడా
ఇదా జూమ్ చేసినా ఎక్కడుండారు చెప్పు.
గోవే మొబైల్ తీసి చూడే.
నాకు కనిపించలేదు. ఇక్కడ చూపి ఇప్పుడు
కనపరచలేం కాదు, కనపడుస్తుంది.
ఇక్కడ ಹೋಗ್ತಾ ಇದ್ದಾರೆ.
ಅವರೊಟ್ಟಿಗೆ ಕಳೆದಂಥ ಕೊನೆ ಕ್ಷಣಗಳ ವಿಡಿಯೋ ಆಗಿದೆ ಇದು.
ఫాగ్లా ఉన్నాం మేము, ఫాగల్ ಇದ್ದೀವಿ, ಆದ್ರೆ ಗೊತ್ತಾಗೋದಿಲ್ಲ.
ಹಾಂ, ಫಾಗಲ್ಲಿದ್ದೀವಿ. ನಿಮಗೆ ಗೊತ್ತಾಗ್ತಿಲ್ಲ ನೋಡಿ, ಅಲ್ಲಿರೋರು ನೋಡ್ಸಿದ್ರೆ ಗೊತ್ತಾಗುತ್ತೆ. ಎಲ್ಲ ಫಾಗ್, ಫುಲ್ ಫಾಗ್ ಕವರ್ ಆಗಿದೆ. ನಮ್ಮ ಹಿಂದೆ ಎಲ್ಲ ನೋಡಿ ಫಾಗ್ ಇದೆ. ರೈಟ್, కొరికేసిస్తాండే కదా.
ತುಂಬ ಜನಕ್ಕೆ ಇನ್ನೂ ಗೊತ್ತಿಲ್ಲದೆ ಇರೋರು ಎರಡು ತಿಂಗಳಿಂದ ಕಾಲ್ ಮಾಡ್ತಿದ್ರು, ಎಲ್ಲರಿಗೂ ತಿಳಿಸಿದ್ದೀನಿ. ಅವ್ರು ತೀರ್ಕೊಂಡಾಗಂತೂ ತುಂಬ ಜನನೇ ಸೇರಿಬಿಟ್ಟಿದ್ರು. ಎಲ್ಲರೂ ಅಂದರು ಇಷ್ಟು ಚಿಕ್ಕ ಹುಡುಗ, ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟು ಜನನ ಹೇಗೆ ಸಂಪಾದನೆ ಮಾಡಿದ್ದಾನೆ ಅಂತ. ಹಾಗೆ ತುಂಬ ಜನನ ಸಂಪಾದನೆ ಮಾಡಿದರು. ಹಾಗೆ ನಾವು ವರ್ಷ ವರ್ಷ ಬ್ರಹ್ಮಂಗಾರಿ ಮಠ ಅಂತ ಹೋಗ್ತಿದ್ವಿ ಆಂಧ್ರಾಗೆ. ಅಲ್ಲಿ ಒಬ್ಬರು ಆಂಟಿ ಹೋಟೆಲಲ್ಲಿ ನಾವು ತಿಂಡಿನ ತಿಂತಾಯಿದ್ವಿ. ನಾವು ಅವ್ರ ತಿಂಡಿ ತಿನ್ನಬೇಕು ಅಂತ ತಿಂತಾ ಇರಲಿಲ್ಲ, ಅವ್ರಿಗೊಂದು ವ್ಯಾಪಾರ ಆಗಲಿ ಅಂದ್ಬಿಟ್ಟು ಬೇಕು ಅಂತ ವ್ಯಾಪಾರ ಮಾಡಿ ತಿಂಡಿನ ತಿಂತಾಯಿದ್ವಿ. ವರ್ಷ ವರ್ಷ ಹೋಗಿ ನಮ್ಗೆ ಅವ್ರೊಂಥರ ಫ್ರೆಂಡ್ಸ್ ಫ್ಯಾಮಿಲಿ ಥರ ನಾವು ಫ್ರೆಂಡ್ ಆಗಿಬಿಟ್ಟಿದ್ವಿ. ಅವ್ರ ವಾಟ್ಸಪ್ ನಂಬರ್ ನಮ್ಮ ವಾಟ್ಸಪ್ ನಂಬರ್ ಎಲ್ಲ ಶೇರ್ ಆಗಿತ್ತು. ಅವ್ರ ಮದುವೆಗೆಲ್ಲ ಕರಿತಿದ್ರು. ಅವರು ನೆನ್ನೆ ನಾನು ವಿಡಿಯೋ ಹಾಕಿ ಸ್ಟೇಟಸ್ ನೋಡಿದ ತಕ್ಷಣವೇ ಕಾಲ್ ಮಾಡಿದರು, ಏನಮ್ಮ ಇದು ಈ ಥರ ಆಗಿದೆ ಅಂತ ತುಂಬಾ ಹತ್ಕೊಂಡು ತುಂಬಾ ನೋವು ಪಟ್ಟರು. ಆ ಥರ ಬೇರೆಯವರಿಗೂ ಇಷ್ಟೊಂದು ಇಷ್ಟ ಆಗಿದ್ದಾರೆ, ಹತ್ರ ಆಗಿದ್ದಾರೆ ಅಂತ ನನಗೆ ಅವ್ರು ನಿನ್ನೆ ಎಲ್ಲ ಅಷ್ಟು ಫೀಲ್ ಆದಮೇಲೆ ಗೊತ್ತಾಯಿತು.
ವಿಡಿಯೋ
ಅಲ್ಲ, ಟೈಮ್ ಇರುತ್ತೆ. ನೀವು ಯಾಕೆ ಯಾಕೆ ಹಂಗೆ ಅನ್ಕೊಂತೀರಿ? ಹಿಂಗೆ ಬರ್ಬೇಕು ರಿಟರ್ನು.
ವಾವ್.
ಸೊ ನೀವು ಮೂವ್ ಆಗಿ ಬನ್ನಿ. ಹಾ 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 ನೋಡಿ ಸರ್, ಬೀಳ್ತೀರಾ ಎಲ್ಲಾರು.
ನಿಧಾನ. ಸೂಪರ್ ಪ್ಲೇಸ್.
ನೋಡಿ, ನಾನು ತುಂಬ ವಾಯ್ಸು ಮ್ಯೂಟ್ ಮಾಡಿಲ್ಲ. ಏನಕ್ಕೆ ಅಂದರೆ ಅವ್ರ ವಾಯ್ಸು ನೆನಪಿಗೆ ಇರಲಿ, ಇರಬೇಕು ಅಂದ್ಬಿಟ್ಟು ತುಂಬ ವಾಯ್ಸ್ನ ಕೊಟ್ಟು ವೀಡಿಯೋನ ತೋರಿಸಿದ್ದೀನಿ. ತುಂಬ ತಾಳ್ಮೆಯಿಂದ ವೀಡಿಯೋ ನೋಡಿ. ಯಾಕೆ ಅಂದರೆ ನಾನು ಎಲ್ಲ ಮ್ಯೂಟ್ ಮಾಡಿ ನನ್ನ ವಾಯ್ಸ್ ಕೊಟ್ಬಿಟ್ರೆ ನನಗೆ ಅಂತ ನೆನಪಿಗೆ ಕೂಡ ಉಳಿಯೋದಿಲ್ಲ ಅವ್ರ ವಾಯ್ಸು. ಯಾಕಂದರೆ ಇದು ಕೊನೆಯ ಕ್ಷಣದ ವಿಡಿಯೋ ಆಗಿದೆ.
ತುಂಬ ಜನ ಬೇರೆ ಥರ ಕಮೆಂಟ್ ಮಾಡ್ತಾಯಿದ್ದೀರಾ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ತುಂಬ ನೊಂದಿದ್ದೀನಿ. ನಿಮ್ಮ ಬೇರೆ ಥರ ಕಮೆಂಟ್ಗಳನ್ನ ಹಾಕಿ ಇನ್ನೂ ನೋವು ಕೊಡಬೇಡಿ. ನಾನು ನಿಮ್ಮನೆ ಹೆಣ್ಮಗಳು ಅಂದ್ಕೊಳ್ಳಿ. ಏನು ಮಾತಾಡಬೇಕು ಹೆಚ್ಚಿಗೆ ನನಗೆ ಅರ್ಥ ಆಗ್ತಿಲ್ಲ. ತುಂಬಾ ಕನ್ಫ್ಯೂಷನಲ್ಲಿದ್ದೀನಿ. ಅಂದರೆ ನಾನು ಇನ್ನೂ ಬದುಕಿದ್ದೀನ ಅನ್ನೋ ಕನ್ಫ್ಯೂಷನಲ್ಲಿದ್ದೀನಿ. ತುಂಬಾ ಮೆಮೊರಿಬಲ್ ಆಗಿತ್ತು ನೋಡಿ ಈ ವಿಡಿಯೋ. ಇಲ್ಲಿ ಬಂದಿದ್ದದು ಫ್ರೆಂಡ್ಸ್ ಎಲ್ಲನೂ ನಮ್ಮನ್ನು ಏನಿಬ್ಬರು ಜೊತೆಯಲ್ಲೇ ಹೋಗ್ತೀರಾ, ಸ್ವಲ್ಪ ನೀವು ಬಿಡಿ ಸರ್ ಅವ್ರನ್ನ, ಮುಂದಕ್ಕೆ ಬಿಡಿ, ಹುಡುಗಿರ ಜೊತೆ ಬಿಡಿ ಏನು ಅಂದ್ಬಿಟ್ಟು ನನ್ನ ಸ್ವಲ್ಪ ಮುಂದೆ ಹಾಕಿ ನೋಡಿ ಹೋಗ್ತಾ ಇದ್ದೀವಿ. ಆದ್ರೂ ಅವ್ರು ನನ್ನ ಹಿಂದೆ ಒಂದು ಡಿಸ್ಟೆನ್ಸಲ್ಲಿ ಹಿಂದೆಯೇ ಇರ್ತಾರೆ. ಆ ಥರ ಅವರು ಅವ್ರಿಗೇನು ಭಯ ಅಂದರೆ ಎಲ್ಲಿ ನಾನು ಬಿದ್ದುಬಿಡ್ತೀನಿ, ಕಾಲು ಕಾಲೇನಾದರೂ ಜಾರಿ ಅನ್ನೋ ಭಯ ಅವರಿಗೆ.
Nethra
ಆದರೆ ಈ ವಿಡಿಯೋದಲ್ಲಿ ನಾನು ಡೀಟೇಲಾಗಿ ತಿಳಿಸ್ಬಿಡ್ತೀನಿ ಹೇಗಾಯಿತು ಏನಾಯಿತು ಅವರಿಗೆ ಅಂತ. ತುಂಬ ಜನ ಕೇಳಿದ್ದೀರಾ ಹಾರ್ಟ್ ಅಟ್ಯಾಕ್ ಏನಾದರೂ ಆಯಿತಾ ಅಂತ. ಸರಿ, ಆ ಥರ ಎಲ್ಲ ಏನೂ ಆಗಿಲ್ಲ, ಹಾರ್ಟ್ ಅಟ್ಯಾಕ್ ಎಲ್ಲ ಏನೂ ಆಗಿಲ್ಲ. ಆರೋಗ್ಯದಲ್ಲಾಗಲಿ ಎಲ್ಲ ಅವರು ಪರ್ಫೆಕ್ಟಾಗಿದ್ದರು.
ಹೋಗಿ ಮುಂದೆ ಹೋಗಿ.
ಹಾರ್ಟ್ ಅಟ್ಯಾಕ್ ಅನ್ನೋದು ಸಡನ್ನಾಗಿ ಬರುತ್ತೆ, ಅದು ನನಗೆ ಅರ್ಥ ಆಗುತ್ತೆ. ಬಟ್ ಹಾರ್ಟ್ ಅಟ್ಯಾಕ್ ಎಲ್ಲ ಏನೂ ಆಗಿಲ್ಲ ಅವ್ರಿಗೆ. ನಾನು ಅವರು ಆಲ್ಮೋಸ್ಟು ಅವ್ರಿಗೆ ಆದಂಥ ಸಿಚುವೇಶನ್ ಘಟನೆನ ನ್ಯೂಸಲ್ಲಿ, ಪೇಪರಲ್ಲಿ ಎಲ್ಲ ಬ್ರೇಕಿಂಗ್ ನ್ಯೂಸಲ್ಲೆಲ್ಲ ಬಂತು, ಟಿ ವಿ ನೈನ್ ಪಬ್ಲಿಕಲ್ಲಿ ನ್ಯೂಸಲ್ಲೆಲ್ಲ, ಹಾಗೆ ಪೇಪರಲ್ಲೆಲ್ಲ ಬಂದಿದೆ. ಆ ಪೇಪರ್ ನ್ಯೂಸು ನಾನು ನಿಮಗೋಸ್ಕರ ಲಾಸ್ಟಲ್ಲಿ ಹಾಕ್ತೀನಿ. ಬಟ್ ಪಿಕ್ಚರ್ಸ್ ಇದೆ, ಅದನ್ನೆಲ್ಲ ಹಾಕೋಷ್ಟು ಧೈರ್ಯ ನನಗಿಲ್ಲ. ಆಲ್ಮೋಸ್ಟ್ ಇನ್ನೂ ನಾನು ಅದೆಲ್ಲ ನಾನು ಕೂಡ ನೋಡಿಲ್ಲದೆ ಇರೋದನ್ನ ನನಗೂ ಇನ್ನೂ ಡೀಟೇಲಾಗಿ ಫೋಟೋಸ್ ಎಲ್ಲ ತೋರಿಸಿಲ್ಲ ನನ್ನ ಫ್ಯಾಮಿಲಿ ಮೆಂಬರ್ಸು. ಯಾಕಂದರೆ ಅದನ್ನೆಲ್ಲ ನೋಡಿದ್ರೆ ನಾನು ತಡ್ಕೊಳ್ಳೋ ಶಕ್ತಿ ನನಗಿಲ್ಲ ಅಂದ್ಬಿಟ್ಟು ನನಗೂ ಕೆಲವಷ್ಟನ್ನು ಇನ್ನೂ ತೋರಿಸ್ದೆ ಸೀಕ್ರೆಟಲ್ಲಿ ಇಟ್ಟಿದ್ದಾರೆ. ಬಟ್ ಮುಂದೆ ಒಂದು ದಿವಸ ನಾನು ಅದನ್ನು ನೋಡಬೇಕು ಅಂತ ಆಸೆ ಇದೆ, ನೋಡೇ ನೋಡ್ತೀನಿ. ನೋಡಿ, ಈ ಟ್ರೆಕ್ಕಿಂಗ್ ಅಂದರೆ ಒಂಥರ ಸ್ವರ್ಗಕ್ಕೆ ಕರ್ಕೊಂಡೋಗಿ ನನ್ನ ಮತ್ತೆ ತಂದು ನರಕದಲ್ಲಿ ಬಿಟ್ಟು ಹೋದಂಗೆ ಫೀಲ್ ಆಗ್ತಿದೆ ನನಗೆ. ಆ್ಯಕ್ಚುಲಿ ಈ ಜೀವನ ಅನ್ನೋದೇ ತುಂಬಾ ಇಷ್ಟನೇ ಇಲ್ಲ.
ಇವಾಗ ಸ್ವಲ್ಪ ಡಿಫಿಕಲ್ಟ್ ಇದೆ, ತುಂಬಾ ಟಫ್ ಇದೆ ಇವಾಗ. ನೋಡಿ ಫುಲ್ ಪಿಕ್ ಹತ್ತುತ್ತಾ ಹತ್ತುತ್ತಾ ಸ್ವಲ್ಪ ದಾರಿ ಏನಂತೀವಿ, ಕಿರಿದಾದ ದಾರಿ, ತುಂಬಾ ಪುಟ್ಟದು. ನೋಡಿ ಈಗ ನಾವ್ ಯಾವ ಫುಲ್ ಇನ್ನೂ ಹೋಗ್ಬೇಕು. ಈಗ ಆಕ್ಚುಲಿ ಅರ್ಧನೇ ಬಂದಿರೋದು, ಇನ್ನೂ ಅರ್ಧ ಇದೆ.
ನೋಡ್ರಿ ಶಾಳ ಶಾಳ ಸೈಡ್ ಇದು ಕಾಲ್ ಅಂತ ಅಲ್ಲಿ ಏನುಂಡೆ ಅನಿಸಿ.
Netravati ಪಿಕ್ ಹತ್ತತ್ರ ಹೋಗ್ತಾ ಇದೀವಿ.
ಹತ್ರ ಹತ್ರ ಇಲ್ಲ, ಇನ್ನೂ ಅರ್ಧ ಆಗಿದೆ ಅಷ್ಟೇ. ಸುಳ್ಳು ಹೇಳ್ಬಾರ್ದು, ನಿಜ ಹೇಳ್ಬೇಕು. ಯಾಕಂದ್ರೆ ಅವ್ರ ಪ್ರ್ಯಾಂಕ್ ಗೊತ್ತಾಗ್ಬೇಕು. ಹುಡುಗ್ಲೇ ದಾರಿ ಅದೇ ಏನು ಪ್ರಪಾತ ಪ್ರಪಾತ ತುಂಬಾನೇ ನಿಧಾನವಾಗಿ ತುಂಬಾ ಹುಷಾರಾಗಿ ನಡಿಬೇಕು.
ಫುಡ್ ఏమో ఇడ కదా, చపాతి.
ಬ್ರೇಕ್ಫಾಸ್ಟ್ ಹಂಗೆ ವಿಡಿಯೋ తీసుಕೊಂಡ್ರ. ನಾನು ಹೋಗ್ತೀನಿ ವಿಡಿಯೋ ಮಾಡ್ಕೊ. ನೋಡಿ ಯಾವ ಚೆನ್ನಾಗಿ
ಅಯ್ಯಬ್ಬ, ಇದೇನು ಇದಿಷ್ಟು ಡಿಪ್ಪಿದೆ?
ಇದೆ. ಚಿನ್ನೋ ಫೋನ್ ಹುಷಾರೇ, ನಾನು ಹೋಗ್ಬಿಡ್ತೀನಿ, ಇಲ್ಲೇ ನಿಂತಿರು, ಆಮೇಲೆ ಫೋನ್ ಜಾಬಲ್ಲಿ ಇಟ್ಕೊಂಡ್ ಬಾ. ನಾನು ಬರ್ತೀನಿ ನಿಮ್ ಜೊತೆ.
ಹಾಂ, ನಡೀರಿ ನಡೀರಿ. ಫೋನ್ ಹತ್ರ ಒಟ್ಲೆ.
ನೋಡಿ
ಹೌದು ಹೌದು ಹೌದು.
ನನಗೆ ಮಾತಾಡೋಕ್ಕೆ ಆಗ್ತಿಲ್ಲ ಗೈಸ್, ಅದಕ್ಕೆ ವೀಡಿಯೋನ ವಾಯ್ಸು ಕೊಟ್ಟು ವೀಡಿಯೋ ಹಾಕ್ಬಿಟ್ಟಿದ್ದೀನಿ. ಅವತ್ತು ಘಟನೆ ನಡೆದಂಥ ದಿವಸ ಸೋಮವಾರ ಆಗಿರುತ್ತೆ.
ಸೋಮವಾರ ಬೆಳಗ್ಗೆ ಎಲ್ಲ ಥರ ದಿನನಿತ್ಯದ ನಮ್ಮ ರೊಟೀನೆಲ್ಲ ಆಗಿತ್ತು. ಮಕ್ಕಳಿಗೆ ಎಕ್ಸಾಮ್ ಇತ್ತು. ಟ್ವೆಲ್ ತರ್ಟಿಗೆ ಮಕ್ಕಳನ್ನ ಕರ್ಕೊಬಂದುಬಿಟ್ಟು ಇಬ್ಬರು ಕೂಡ ಬ್ರೇಕ್ಫಾಸ್ಟ್, ನಾವು ಡೈಲಿನೂ ಅಷ್ಟೇ ಇಬ್ಬರು ಜೊತೆಯಲ್ಲೇ ತಿಂಡಿ ತಿಂದು ಅಭ್ಯಾಸ ನಮಗೆ. ಒಂದೇ ಜೊತೆಯಲ್ಲಿ ಒಂದೇ ಸತಿ ಕೂತು ತಿನ್ನೋದು. ಅದೇ ಥರ ತಿಂದು ಮಕ್ಕಳನ್ನ ತಂದುಬಿಟ್ಟು ಟೀ ಕೇಳಿದ್ರು, ಟೀ ಕೊಟ್ಟೆ. ಕಾಳು ಉಪ್ಪಿಟ್ಟು ಮಾಡಿದ್ದೆ, ಉಪ್ಪಿಟ್ಟನ್ನ ತಿಂದು ಟೀ ಕುಡಿದು ಸಿಟಿಗೆ ಹೊರಟರು. ಹಾಫ್ ಆನ್ ಅವರಲ್ಲಿ ಬಂದುಬಿಡ್ತೀನಿ ಅಂದರು. ಏನಂದರೆ ಅವ್ರಿಗೆ ಹೆಚ್ಚಿಗೆ ಏನು ಕೆಲಸ ಇರಲಿಲ್ಲ, ಹಂಗಾಗಿ ಅರ್ಧ ಗಂಟೆಯಲ್ಲಿ ಬರ್ತೀನಿ. ಇದೇ ಟ್ರಕ್ಕಿಂಗ್ ವೀಡಿಯೋನ ನಾನು ಎಡಿಟ್ ಮಾಡ್ತಾ ಕೂತಿದ್ದೆ. ಅವ್ರು ಹೇಳಿದ್ರು, ಈ ವಿಡಿಯೋನ ನೀನೆಲ್ಲ ಎಡಿಟ್ ಮಾಡಿರು, ನಾನು ಬಂದು ವಾಯ್ಸ್ ಓವರ್ ಕೊಡ್ತೀನಿ ಅಂತ. ಯಾಕೆ ಅಂದರೆ ಇದರಲ್ಲಿ ಜಾಸ್ತಿ ಅವರೇ ಮಾತಾಡಿದರು, ಅವ್ರಿಗೂ ಇಷ್ಟ ಇತ್ತು ನಾನು ವಾಯ್ಸ್ ಓವರ್ ಕೊಡಬೇಕು ಅಂತ. ಅದಕ್ಕೆ ಇಬ್ಬರೂ ಕೂತ್ಕೊಂಡು ಮಿಕ್ಸ್ ವಾಯ್ಸ್ ಓವರ್ ಕೊಡೋಣಮ್ಮ, ರೆಡಿ ಮಾಡಿರು ವೀಡಿಯೋನ ಎಡಿಟ್ ಮಾಡಿ ಅಂತ ಹೇಳಿದ್ರು. ಓಕೆ ಅಂತ ನಾನು ಎಡಿಟ್ ಮಾಡ್ತಾ ಕೂತಿದ್ದೆ. ಅವ್ರು ಹೋಗಿದ್ದು ಹನ್ನೆರಡು ಮು ಹನ್ನೆರಡೂವರೆ ಹನ್ನೆರಡು ಮುಕ್ಕಾಲಾಗಿತ್ತು. ನನಗೆ ಕರೆಕ್ಟಾಗಿ ಒನ್ ಟ್ವೆಂಟಿ ಫೈವ್ ಒನ್ ತರ್ಟಿಗೆ ನನಗೆ ಒಂದು ಕಾಲ್ ಬರುತ್ತೆ.
ಅಲ್ವಾ? ಟೀ ಟೀ
ಹಾಂ, ಟೀ ಕುಡಿದ್ರೆ ಸ್ವಲ್ಪ ಚೆನ್ನಾಗಿರ್ತಾಯಿತ್ತು.
ಎಲ್ಲೆಲ್ಲಿ ಅವರ ಧ್ವನಿ ಇದೆ ಅದನ್ನು ಮ್ಯೂಟ್ ಮಾಡಿಲ್ಲ, ಯಾಕೆಂದರೆ ಅವರು ಧ್ವನಿನ ನಾನು ಕೇಳಬೇಕು ಅಂತ.
ಓನರಲ್ಲ,
ಗುರುಗಳೇ ಹೇಳಿದ ಮಾತುಗಳಲ್ಲಿ
ನಿಜವಲ್ಲ.
ಮೇಡಮ್ ಹಂಗ ಅನ್ಬೇಡ ಮೇಡಮ್, ಗುರುಗಳು ಮೊನ್ನೆ ತಾನೇ ಶಿಕ್ಷಕರ ದಿನಾಚರಣೆ ಆಗದೆ ನೀವೇನ್ ಮೇಡಮ್?
ಗುರುಗಳು ಹೇಳಿದ ಮಾತುಗಳಲ್ಲಿ ಒಂದೇ ಒಂದ್ ನಿಜ, ಅದು ಒಂದೇ ಒಂದ್ ನಿಜ. ಓ ಪಾಟೀಲ್ ಮೇಲೆ ಹೋಗ್ಬಿಟ್ಟ ಅಂತ ಫುಲ್ಲು.
ಅದೇನಾ ಡೆಸ್ಟಿನೇಷನ್? ಸರ್ ಒಂಚೂರು ಹಿಡ್ಕೊಳ್ಳಿ.
ಮತ್ತೆ ಇಳಿಯೋದು ಹೆಂಗಪ್ಪ ಅನಿಸ್ತದೆ,
ಇಳಿಯೋದ್ ಕಷ್ಟ, ಹತ್ತೋದು ಈಸಿ ಆಕ್ಚುಲಿ. ಇಳಿಬೇಕಾದ್ರೆ ಡೌನ್ ಅಲ್ವಾ, ಕಾಲು
ಇಳಿಬೇಕಾದ್ರೆ ಡೌನು ಕಾಲ್ ಜಾರುತ್ತೆ.
ನಡುಗುತ್ತೆ
ನಡು
ಅಲ್ಲ, ನಿನ್ನೆ ಮಳೆ ಬಂತಂತೆ, ಅವ್ರು ಇಳಿಯುವಾಗ ಫುಲ್ಲು ಜಾರ್ತಾ ಇತ್ತಂತೆ.
ಏನ್ ಗೊತ್ತಾ, ಕಾಲು ಫುಲ್ ಶಿವರ್ ಆಗ್ತಾ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಇಳಿಬೇಕಾದ್ರೆ ಅಂಬರೀಷ್ ನಾವು ಸ್ಟೈಲು ಯೂಸ್ ಮಾಡಬೇಕು ಹಿಂಗೆ.
ಹೆಂಗೆ?
ನಿಧಾನಕ್ಕೆ.
ಓ ಹಂಗೆ. ಬೇರೆ ಏನೋ ಒಂದ್ ಬಿಡಿ, ನಮ್ಗೆಲ್ಲ ಎನರ್ಜಿ ಬರೋ ಥರ ಸಾಂಗು ಏನಾದ್ರು.
ವಾಯ್ಸ್ ಎಲ್ಲೆಲ್ಲಿದೆ ತುಂಬಾ ವಾಯ್ಸ್ ಓವರ್ ಕೊಟ್ಟು ವೀಡಿಯೋ ಹಾಕ್ಬಿಟ್ಟಿದ್ದೀನಿ. ನೀವು ಕೂಡ ಅರ್ಥ ಮಾಡಿಕೊಂಡು ವೀಡಿಯೋನ ನೋಡ್ಕೊಂಬಂದಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ, ಅವ್ರಿಗೆ ಹೇಗೆ ಏನಾಯಿತು ಅಂದರೆ, ಆವತ್ತು ಸೆಪ್ಟೆಂಬರ್ ಮೂವತ್ತನೇ ತಾರೀಕು ತರ್ಟಿ ಮಂತ್ ಎಂಡ್ ಆಗಿರುತ್ತೆ ಅದು. ಆವತ್ತು ಅವ್ರು ಹೋದ್ಮೇಲೆ ಒಂದು ಒಂದೂವರೆ ಆಗಿತ್ತು. ಆ ಥರ ನಾನು ಫೋನ್ ಇದೇ ಫೋನ್ನ ಕೈಯಲ್ಲಿಟ್ಕೊಂಡು ಇದೇ ಟ್ರಕ್ಕಿಂಗ್ ವೀಡಿಯೋನ ಎಡಿಟ್ ಮಾಡ್ತಾ ಕೂತಿದ್ದೆ. ನನಗೊಂದು ಫೋನ್ ಕಾಲ್ ಬರುತ್ತೆ. ಅದು ನನ್ನ ಹಸ್ಬೆಂಡ್ ಫೋನಿಂದನೇ ಬಂತಲ್ವ, ಅವರು ಸಿಟಿಗೆ ರೀಚ್ ಆಗಿ ನನಗೆ ಫೋನ್ ಮಾಡ್ತಾರೆ ಯಾವಾಗಲೂ ಅಷ್ಟೇ. ಅದೇ ಥರ ಅಂತ ನಾನು ಫೋನ್ ಮಾಡಿ, ಆ ಚಿನ್ನಮ್ಮ ಹೋದಾ ಅಂತ ನಾನು ಕೇಳಿದೆ. ಸಾರಿ ಅಮ್ಮ, ಯಾರು ಮಾತಾಡ್ತಿದ್ದೀರಾ, ನೇತ್ರನಾ ಅಂತ ಕೇಳಿದ್ರು. ಹೌದು, ನೀವು ಯಾರು ಅಂತ ಕೇಳಿದೆ. ನಾನು ಯಾವಾಗಾದರೂ ಸಿಟಿಯಲ್ಲೆಲ್ಲ ಹೋದರೆ ಅವ್ರ ಫ್ರೆಂಡ್ಸ್ ಆಗಲಿ, ಅಂಗಡಿಯಲ್ಲಿ ಜೊತೆಗಿರೋರು ಅವರೆಲ್ಲ ನನ್ನನ್ನು ಮಾತಾಡ್ತಾರೆ, ಹಾಗೆ ಅಭ್ಯಾಸ. ಅಣ್ಣ ಯಾರು ನೀವು ಅಂದೆ ನಾನು.
ಮತ್ತು ಫೋನ್ ಕಟ್ ಮಾಡಿಬಿಡ್ತಾರೆ ಅವರು. ಮತ್ತು ನನಗೆ ಇನ್ನೊಂದು ಫೈವ್ ಮಿನಿಟ್ಸ್ ಆದಮೇಲೆ ಮತ್ತೆ ಅವರು ಅದೇ ಫೋನ್ ನಮ್ಮ ಹಸ್ಬೆಂಡ್ ಫೋನಿಂದ ಫೋನ್ ಬರುತ್ತೆ. ನಾನು ಮತ್ತೆ ಹಲೋ ಚಿನ್ನಮ್ಮ, ಯಾರು ಆಗಲೇ ಮಾತಾಡಿದ್ದು ಅಂದೆ. ಹಲೋ ಎಕ್ಸ್ಕ್ಯೂಸ್ ಮೀ, ನೀವು ನೇ ಈಶ್ವರ್ ಅವ್ರ ಮಿಸ್ಸಸ್ ನೇತ್ರಾವತಿನಾ ಅಂತಾರೆ. ಹೌದು ಸರ್, ನೀವು ಯಾರು? ನನಗೆ ಅಭ್ಯಾಸ, ಅವ್ರು ಬೇರೆಯವ್ರ ಕೈ, ನನಗೆ ಆ ಥರ ಅಭ್ಯಾಸ ಅಲ್ವಾ, ಯಾರ ಕೈಲೋ ಫೋನ್ ಕೊಟ್ಟು ನನಗೆ ಫ್ರ್ಯಾಂಕ್ ಮಾಡೋಕ್ಕೆ ಮಾತಾಡಿಸ್ತಿದ್ದಾರೆ ಅಂದ್ಬಿಟ್ಟು, ಅಣ್ಣ ಯಾರು ಹೇಳಿ ನೀವು ಅಂತೀನಿ. ಸಾರಿ ಅಮ್ಮ, ನಾವು ಪೊಲೀಸವ್ರು ಮಾತಾಡ್ತಿರೋದು ಅಂದಿದ ತಕ್ಷಣ ನನಗೊಂಥರ ಭಯ ಆಯಿತು. ಸರ್ ಯಾಕೆ ಏನು ಅಂತ ಕೇಳಿದೆ. ಯಾರು, ಯಾವ ಪೊಲೀಸ್ ನೀವು ಅಂತ ಕೇಳಿದೆ. ನಾನು ಸ್ವಲ್ಪ ಧೈರ್ಯದಲ್ಲಿ ಮಾತಾಡಿದೆ, ನನ್ನ ಅವರು ಯಾರ ಕೈಲೋ ಮಾತಾಡಿಸ್ತಿದ್ದಾರೆ ಅನ್ನೋ ಫೀಲ್ ನನಗೆ. ಆಮೇಲೆ ಇಲ್ಲಮ್ಮ, ನಾವು ಯಶವಂತಪುರ ಟ್ರಾಫಿಕ್ ಪೊಲೀಸ್ ಸ್ಟೇಷನಿಂದ ಮಾಡ್ತಾಯಿದ್ದೀವಿ, ಯಾರಾದರೂ ನಿಮ್ಮ ಮನೇಲಿ ಗಂಡಸರು ಗಂಡು ಮಕ್ಕಳಿದ್ರೆ ಫೋನ್ ಕೊಡಮ್ಮ ಅಂತಾರೆ. ಸರ್ ಸದ್ಯಕ್ಕೆ ಯಾರೂ ಇಲ್ಲ, ನಾನೇ ಇದ್ದೀನಿ, ಹೇಳಿ ಏನಾಯಿತು ಅಂತ ಕೇಳ್ತೀನಿ ಅವ್ರನ್ನ. ಇಲ್ಲಮ್ಮ, ಸ್ವಲ್ಪ ಸಣ್ಣದಾದಂಥ ಒಂದು ಆ್ಯಕ್ಸಿಡೆಂಟ್ ನಿಮ್ಮ ಹಸ್ಬೆಂಡ್ ಕಡೆಯಿಂದ ತಪ್ಪಾಗಿದೆ, ನೀವು ಸ್ಟೇಷನ್ ಹತ್ರ ಬರಬೇಕಾಗುತ್ತೆ, ಬನ್ನಿ ಈಗ ಅಂತ ಕರೀತಾರೆ ಅವರು. ನಾನು ಸರ್ ಅವ್ರ ಕೈಗೆ ಫೋನ್ ಕೊಡಿ ಅಂತ ಕೇಳ್ತೀನಿ. ಇಲ್ಲಮ್ಮ, ಅವ್ರ ಕೈಲಿ ಕೊಡಲ್ಲ, ಅವ್ರನ್ನ ಕೂರಿಸಿದ್ದೀವಿ ಇಲ್ಲಿ, ನೀವು ಬನ್ನಿ ಯಾರಾದರೂ ಗಂಡಸನ್ನು ಕರ್ಕೊಂಡು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಅವರು ಗೊತ್ತಾಯ್ತಲ್ವ ನನಗಿಲ್ಲಿ ಒಬ್ಬಳೇ ಇದ್ದೀನಿ ಅಂತ, ನಮ್ಮ ಯಜಮಾನ್ರು ಫೋನಲ್ಲಿ ಅವರು ಫ್ರೆಂಡ್ಸ್ಗಾಗಲಿ ಎಲ್ಲ ವಿಷಯನ ತಿಳಿಸಿದ್ದಾರೆ ಪೊಲೀಸವರು. ನಾನು ಆಟೋ ಮಾಡಿಕೊಂಡು ಸ್ಟೇಷನ್ ಹತ್ರಕ್ಕೆ ಹೋದೆ. ಹೋಗಿ ಒಂದು ಹತ್ತು ಇಪ್ಪತ್ತು ನಿಮಿಷ ಪ್ರೊಸೀಜರ್ ಎಲ್ಲ ಕೇಳಿದ್ರು. ನಾನು ಎಲ್ಲಿ ನಮ್ಮ ಯಜಮಾನ್ರು ಅಂದೆ, ಇಲ್ಲೇ ಒಳಗಡೆ ಕೂರಿಸಿದ್ದೀವಿ, ಇವಾಗ ತೋರಿಸಲ್ಲ, ನೀವು ಪ್ರೊಸೀಜರ್ ಕೊಡಿ ಅಂತಾರೆ. ಅಷ್ಟೊತ್ತಿಗೆ ನಮ್ಮ ಯಜಮಾನ್ರು ಪಾರ್ಟಿ ಆಫೀಸರ್ ಆಗಿರಲಿ, ಫ್ರೆಂಡ್ಸ್ ಆಗಿರಲಿ, ನನ್ನ ಅಮ್ಮನ ಕಡೆ ಫ್ಯಾಮಿಲಿ ಎಲ್ಲರೂ ಬಂದಲ್ಲಿ ಜನ ಸೇರಿಬಿಡ್ತಾರೆ. ನನಗೆ ಕನ್ಫ್ಯೂಷನ್ ಮಾಡಿಬಿಟ್ರು ಆ ಕ್ಷಣದಲ್ಲಿ. ಇಲ್ಲ, ಸ್ವಲ್ಪ ಕಾಲಿಗೆ ಫ್ರ್ಯಾಕ್ಚರ್ ಆಗಿದೆ, ರಾಮಯ್ಯ ಹಾಸ್ಪಿಟ್ಲಲ್ಲಿ ಕೊಟ್ಟು ಇದ್ದಾರೆ. ಗಾಡಿ ಕೇಳಿದೆ, ಗಾಡಿ ಚೆನ್ನಾಗಿತ್ತು, ಅವ್ರ ಮೊಬೈಲ್ ಚೆನ್ನಾಗಿತ್ತು, ಅವ್ರ ವಾಚೆಲ್ಲ ನನ್ನ ಕೈಗೆ ಕೊಟ್ಟರು, ಚೆನ್ನಾಗಿತ್ತು. ಓ ಮೋಸ್ಟ್ಲಿ ಏನೂ ಆಗಿಲ್ಲ, ಫ್ರ್ಯಾಕ್ಚರ್ ಆಗಿದೆ ಕಾಲಿಗೆ ಅಂದ್ಬಿಟ್ಟು ನನ್ನ ಫ್ಯಾಮಿಲಿಯವರೆಲ್ಲ ಹಾಸ್ಪಿಟ್ಲ್ ಹತ್ರಕ್ಕೆ ನನ್ನ ಕರ್ಕೊಂಡು ಹೋಗಿ ಅಂದೆ. ಇಲ್ಲಮ್ಮ, I C ಯುಲ್ಲಿ ಇಟ್ಬಿಟ್ಟಿದ್ದಾರೆ, ಸ್ವಲ್ಪ ಏಟಾಗಿದೆ, ಅವನಿಗೆ ಪ್ರಜ್ಞೆ ಕಳೆದಿದೆ, ನಾವು ಹೋಗೋಣ, ಸಿಕ್ಸ್ ಓ ಕ್ಲಾಕಿಗೆ ಬಿಡ್ತಾರೆ, ಇವಾಗ ಮನೆ ಹತ್ರ ಹೋಗಿ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ಹೇಳಿದ್ರು. ಅಷ್ಟೊತ್ತಿಗೆ ಅವರು ಇಲ್ಲ, ಆದರೆ ನನಗೆ ನಂಬಿಸಿದ್ರು. ಬಟ್ ನನಗೆ ಗೊತ್ತೇ ಇಲ್ಲ, ಮಂಗಳವಾರ ಮನೆ ಹತ್ರ ಬಾಡಿ ಬರೋವರೆಗೂ ಅವರು ಇಲ್ಲ ನನ್ನೊಟ್ಟಿಗೆ ಅಂತ ನನಗೆ ಗೊತ್ತೇ ಇಲ್ಲ. ನಾನು ನಂಬಿದ್ದೆ ಏನೂ ಆಗಿಲ್ಲ, ಚೆನ್ನಾಗಿದ್ದಾರೆ ಅಂತ. ನನ್ನ ಫ್ಯಾಮಿಲಿ ಮೆಂಬರ್ಸು ನನಗೋಸ್ಕರ ತುಂಬಾ ಕಷ್ಟಪಟ್ಟು ಆ ವಿಷಯನ ನನಗೆ ತಿಳಿಸ್ದೇನೆ ನನ್ನನ್ನು ತುಂಬಾ ಕಂಟ್ರೋಲ್ ಮಾಡಿದ್ರು. ಆಗಲೇ ನನಗೆ ತುಂಬಾ ಹುಷಾರಿರಲಿಲ್ಲ, ತುಂಬಾ ಜ್ವರ ಇತ್ತು. ಆ ಕಾರಣಕ್ಕೆ ನನಗೂ ಮೈಯಲ್ಲಿ ಹುಷಾರಿರಲಿಲ್ಲ. ಅದರಿಂದ ನಾನು ಕೂಡ ಮೆಡಿಸಿನ್ ತೊಗೊಳ್ತಿದ್ದೆ ಫೀವರ್ಗೆ, ಡೆಂಗು ಅಟ್ಯಾಕ್ ಆಗಿತ್ತು. ಹಂಗಾಗಿ ಭಯ ಬಿದ್ದು ನನ್ನ ಕೂಡ ತುಂಬಾ ಸೆಕ್ಯೂರ್ ಮಾಡ್ತಾ ಬಂದರು.
ನೀವು ಹಾಕೊಂಬಿಡಿ, ನಿಮಗೆ ಗೊತ್ತಲ್ಲ ಬಿಡಿ, ನಾವೇನು ಹೇಳೋಂಗಿಲ್ಲ. ಫೈನಲಿ ನೋಡಿ ಟ್ರಕ್ಕಿಂಗ್ ಮುಗಿಸ್ಕೊಂಡು ಹೋಗೋವಾಗ ಈಗ ಮಳೆ ಸ್ಟಾರ್ಟ್ ಆಗಿದೆ.
ಓ ಜಾಸ್ತಿ ಆಯಿತು.
ಇನ್ನೊಂದು ಕಾಲು ಭಾಗ ಇದೆಯಾ, ಅರ್ಧ ಅನ್ಸ್ತಲ್ಲ. ಹಾಂ, ಫೈನಲಿ ಅದಕ್ಕೆ ಎಲ್ಲ ರೈನ್ ಕೋಟ್ ಹಾಕ್ಕೊಂಡು ರೆಡಿ ಆಗ್ತಾ ಇದೀವಿ. ಮಳೆ ಸ್ಟಾರ್ಟ್ ಆಯಿತು. ಬಾಬಾ ಹೇಮನ್ಸುಡೆ
ಹಾಂ, ಹಾಯ್.
ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಉಂಟು ಉಂಟು, ಸೂಪರ್ ಆಗಿದೆ ರಜಾ. ನಾವು ನಿಜವಾಗ್ಲೂ ಅಲ್ಲಿಗೆ ಹೋಗಿದ್ವಾ?
ಝೂಮ್ ಮಾಡು ಚಿನ್ನಮ್ಮ, ಅದು ಅಲ್ಲಿ ಜನ ಕಾಣುತ್ತೆ.
ಅಯ್ಯೋ ಬೇಡ ಸುಮ್ಮನೆ ರಮ್ಮ. ಇಲ್ಲ, ಅಲ್ಲಿಗೆ ಹೋಗಿದ್ದಿದ್ದು. ನೆಟ್ವರ್ಕ್ ಇಲ್ಲ ಅನ್ಸುತ್ತಲ್ಲ. ಇರ್ಲಿ ಬಿಡು, ಪರವಾಗಿಲ್ಲ.
ಈಗಲೂ ಕ್ಷಣ ನನಗೆ ಅವರ ಧ್ವನಿನ ಕೇಳಬೇಕು, ಅವ್ರನ್ನ ನೋಡಬೇಕು ಅಂತ ತುಂಬಾ ಆಸೆ ಇದೆ.
ಹೊಗೆ ಬ್ಯಾಗ್.
ದಿವಸ ಪ್ರತಿ ನಿಮಿಷವೂ ಎಲ್ಲೋ ಹೋಗಿದ್ದಾರೆ, ಬರ್ತಾರೆ, ಬರ್ಬೋದೇನೋ ಅಂತ ಕಾಯ್ತಾ ಇದ್ದೀನಿ. ಬಟ್ ಒಟ್ಟು ನನ್ನೊಟ್ಟಿಗೆ ಇದ್ದಾರೆ ಅವರು, ಇದ್ದೀನಿ ಅಂತ ಪ್ರೂವ್ ಮಾಡ್ತಿದ್ದಾರೆ. ಸಣ್ಣ ಪುಟ್ಟ ಇನ್ಸಿಡೆಂಟ್ಗಳು ನಡೀತಾನೇ ಇದೆ, ಅದು ಯಾರು ನಂಬಲಿ ನಂಬದೇ ಹೋಗಲಿ. ಆದ್ರೂ ನಾನು ಅವ್ರ ಧ್ವನಿ ಅಂತೂ ಮಿಸ್ ಮಾಡ್ಕೊಳ್ತೀನಿ. ದಿವ್ಸಕ್ಕೆ ಹತ್ತು ಸತಿ ನೋಡಿ ಈ ಹೂ ಬಾಡ್ದಂಗೆ ನಾನು ಕೂಡ ಮಾಡೋಗಿದ್ದೀನಿ. ದಿವ್ಸಕ್ಕೊಂದು ಹತ್ತು ಸತಿ ಆದರೂ ಕಾಲ್ ಮಾಡ್ತಿದ್ರು. ಸುಮ್ ಈ ಟ್ರಿಪ್ಪಲ್ಲಂತೂ ನನ್ನಂತೂ ತುಂಬಾ ಸೆಕ್ಯೂರ್ ಮಾಡಿದರು. ಯಾಕೆಂದರೆ ನನಗೆ ಹೈಟ್ ಅಂದರೆ ಆಗಲ್ಲ ನೋಡಿ, ಎಲ್ಲೇ ಆಗಲಿ ಅವ್ರು ನನ್ನ ಕೈ ಬಿಟ್ಟೇ ಇಲ್ಲ. ಎಲ್ಲಿ ನಾನು ಬಿದ್ದುಬಿಡ್ತೀನೋ ಅಂದ್ಬಿಟ್ಟು ನಡಿ ಮುಂದೆ ಅಂದ್ರೂ ಬಿಡ್ದೇ ನನ್ನ ಕೈನ ಇಟ್ಕೊಂಡು ಅವರು ಫುಲ್ ಟ್ರೆಕ್ಕಿಂಗ್ ತುಂಬಾ ಚೆನ್ನಾಗಿ ನೋಡಿಕೊಂಡು ತುಂಬಾ ಮೆಮೊರಿ ಮೆಮೊರೀಸ್ನ ಕೊಟ್ಟು ಕೊನೆಯ ಕ್ಷಣದಲ್ಲಿ ತುಂಬ ತುಂಬಾ ಮೆಮೊರೀಸ್ನ ಕೊಟ್ಟು ನನ್ನಿಂದ ದೂರ ಹೋಗ್ಬಿಟ್ರು. ಒಂದೇ ಒಂದು ಕ್ಷಣ ದೇವ್ರನ್ನ ಕೇಳ್ತೀನಿ, ಪ್ಲೀಸ್ ಅವ್ರನ್ನ ಕಳಿಸ್ಕೊಟ್ಬಿಡಿ. ನಾನಿನ್ನೂ ಬದುಕಿದ್ದೀನಿ ಅಂದ್ರೇ ಆಶ್ಚರ್ಯ. ನನ್ನನ್ನು ಸಾಯೋಕ್ಕೂ ಬಿಡದೆ ಬದುಕಕ್ಕೂ ಬಿಡದೆ ಇಟ್ಕೊಂಡಿದ್ದಾರೆ ನೋಡಿ. ಇದರಲ್ಲಿರೋ ಈ ಟ್ರೆಕ್ಕಿಂಗಲ್ಲಿರೋರು ಕೂಡ ತುಂಬಾ ಮಿಸ್ ಮಾಡ್ಕೊಂಡು ಮೆಸೇಜ್ಗಳನ್ನ ಹಾಕಿದ್ದೀರಾ. Thank you so much. ಹಾಗೆ ನಾನು ಮೆಮೊರಿಬಲ್ ವೀಡಿಯೋ ಅಂತ ಹಾಕಿದ್ದೀನಿ, ಯಾರು ತಪ್ಪಾಗಿ ತಿಳ್ಕೊಂಡೆ ವೀಡಿಯೋ ನೋಡಿದರೆ thank you so much. ಹಾಗೆ ಎಲ್ಲರೂ ಕೇಳ್ತಿದ್ರಿ ಏನಾಗ್ತಿದೆ ಏನಾಗಿತ್ತು ಅಂತ. ನೋಡಿ, ಪೇಪರ್ ನ್ಯೂಸು ನಾನು ಫೋಟೋ ಹಾಕ್ಬಿಟ್ಟಿದ್ದೀನಿ. ನನಗೆ ಹೇಳೋಕ್ಕೆ ಡೀಟೇಲ್ ಗೊತ್ತಿಲ್ಲದೆ ನ್ಯೂಸ್ ಆಗಿದ್ದಿ ಹಾಕಿದ್ದೀನಿ, ನೋಡಿ ಓದ್ಕೊಳ್ಳಿ. Thank you, ನಮಸ್ಕಾರ.